ಕರ್ಕೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ಮ ಅಕ್ಕನ ಮಾಡಿ ಹೊಳ್ಳಿ ಮನೆಗೆ ಕರ್ಕೊಂಬಂದು ನಮ್ಗೆ ಹಾಳಾಗಿ ಮಾಡಿದ್ರು ಪೊಲೀಸರು. ನಮ್ಮ ಅಕ್ಕ ಸತ್ತು ಬಿದ್ದಾಗ ಯಾರೂ ನಮ್ಮನ್ನ ಕೇರ ಮಾಡಲಿಲ್ಲ. ಅವನು ಹಂಗೆ ಬಿಡ್ಬೇಕಿತ್ತು. ನಾವರ ನಮ್ಮ ಅಕ್ಕ ಸಪ್ಪಿದ್ವಿ, ಅನಾಥ ಶವ ಆಗಿ ಹೋಗ್ಬೇಕಿತ್ತವ, ಅನಾಥ ಶವ ಆಗಿ ಹೋಗ್ಬೇಕಿತ್ತು. ನಾವು ಹೆಂಗೆ ನಮ್ಮ ಅಕ್ಕನ ಫೋಟೋ ಇಟ್ಕೊಂಡು ಹೆಂಗೆ ಅಳಾತೀವ್ರಿ, ಅವ್ರ ತಾಯಿನೂ ಹಂಗೆ ಫೋಟೋ ಇಟ್ಕೊಂಡು ಅಳ್ಬೇಕು ಅಷ್ಟೇ ಕೇಳ್ತೇನೆ ನೋಡ್ರಿ ನಾ. ಅವ್ನ ಹಂಗೆ ಬಿಡ್ಬೇಕಿತ್ತು ಸಾಯಲಿ ಅಂತಂದು.
ಅಂದ್ರೆ ಮೊದಲು ಗೊತ್ತಾಗಿಲ್ಲ ಪೊಲೀಸರಿಗೆ, ಆಮೇಲೆ ಫೋಟೋಗಳೆಲ್ಲ ವೈರಲ್ ಆದಮೇಲೆ ಇವನು ವಿನಯ್ ಗಿರೀಶ್ ಆರೋಪಿ ಅನ್ನೋದು ಆಮೇಲೆ ಗೊತ್ತಾಗಿದೆ. ಬೆಳಗಿನ ಜಾವ 4:30 ಕರ್ಕೊಂಬಂದಾರ ಅವನ್ನ ಪೊಲೀಸರು. ಈಗ ಮತ್ತೆ ಈಗ ಈ ಥರ ಆಗಿದೆ, ಏನು ಅನ್ಸುತ್ತಂತ?
ಏನು ಅನ್ನಿಸ್ತೈತೆ ಸರ್ ರೀ, ನಮ್ಮ ಅಕ್ಕನ ಕಳ್ಕೊಂಡು ನಾವು ಫುಲ್ ದುಃಖದಾಗ ಅದೇವ್ರಿ. ಏನು ಮಾತಾಡ್ಬೇಕ್ರಿ, ನಾವು ದುಃಖದಾಗ ಅದೇವಿ ಈಗ.
ಅವನು ಈಗ ಪೊಲೀಸರ ಮುಂದೆ ಹೇಳ್ಕೊಂಡನಂತ, ನಾನು ಆಕಿನ ಲವ್ ಮಾಡ್ತಿದ್ದೆ, ಆಕಿ ನಾನು ಲವ್ ಮಾಡ್ತಿದ್ಲು, ನಾವು ಮದುವೆ ಆಗಿದ್ವಿ ಅಂತ ಹೇಳಿದಾನಂತೆ.
ಎಲ್ಲ ಸುಳ್ಳು ಇದು. ಮದ್ವೆ ಆಗಿದ್ರೆ ಆಕಿ ನಮ್ಮ ಮುಂದೆ ಹೇಳ್ಕೊತಿದ್ದಿಲ್ಲ. ನಾವೇನು ಹೊರಗಿನವ್ರ, ಆಕಿ ಹೊರಗಿನಕ್ಯ, ಸ್ವಂತ ಅಕ್ಕ ತಂಗಿಯರು, ಒಂದೇ ತಾಯಿ ಹೊಟ್ಟೆದಾಗ ಹುಟ್ಟಿದವ್ರ.
ಹ್ಞೂ
ಆಕಿನ ಬೆನ್ನಿಂದ ನಾವು ಬಂದೇವ್ರಿ.
ಆಕಿ ನನ್ನ ಪ್ರೀತಿ ಮಾಡಿದ್ಲು ಅಂತ ಹೇಳ್ತಾರೆ ಅವನು.
ಆಕಿ ಪ್ರೀತಿನ ಮಾಡಿಲ್ಲ ರೀ.
ಹ್ಞೂ
ಪರಿಚಯನೆಲ್ಲ ಕ್ಲಾಸ್ಮೇಟ್ ಅಷ್ಟೇ ಇವ್ರು, ಹೇಳಾತೇವಲ್ರಿ ನಾವು, ಕ್ಲಾಸ್ಮೇಟ್ ಅಷ್ಟೇ ಇವ್ರು, ಪ್ರೀತಿ ಮಾಡಿಲ್ಲ.
ಹ್ಞೂ ಹ್ಞೂ
ಈಗ ಟ್ರೈನಾಗ ಒಂದು ಕೊಲೆ ಮಾಡಕ್ಕೆ ಹೋದ, ಆ ಹುಡ್ಗಿನೂ ಪ್ರೀತಿ ಮಾಡಿದ್ಲು ಇವನ್ನ.
ಹ್ಞೂ ಹ್ಞೂ
ಸುಮ್ಮನೆ ಚಾಕು ಚುಚ್ಚು ಕೊಲ್ಲಕ್ಕೆ ಹೋದ ಇಲ್ಲ, ನಮ್ಮ ಅಕ್ಕನೂ ಅದೇ ರೀತಿ ಮಾಡಿರ್ಬೋದಲ್ಲ ಇವ, ಎದಕ್ಕೆ ನಂಬವಲ್ರಿ, ಅದೇ ರೀತಿ ಮಾಡಿರ್ಬೋದಲ್ಲ.
ಹ್ಞೂ
ಅವ್ನ ಬಾಯಲ್ಲೇ 108 ಸುಳ್ಳು ಬರ್ತಾವ್ರಿ, ಅದನ್ನ ಕರೆ ಅಂತ ತಿಳ್ಕೊಬಾರ್ದು, ಅದನ್ನ ಕರೆ ಅಂತ ತಿಳ್ಕೊ.
ಹ್ಞೂ
ನಮ್ಮ ಬಾಯ್ಲೇನು ಅದ ಇದು ಬರ್ತಾವ.
ಹ್ಞೂ
ನಮ್ಮ ಅಕ್ಕ ನಮ್ಮ ಮುಂದೆ ಹೇಳ್ತಿದ್ಲು ಒಂದು ಮಾತು, ಹಿಂಗೆ ಮಾಡೇನ್ರಿಲೇ ನಾ ಮದುವೆ ಆಗೇನ್ರಿಲೇ ಅಂತ ಹೇಳ್ತಿದ್ಲು ರೀ.
ಹ್ಞೂ
ಒಂದು ಹೇಳ್ಕೊಂಡಿಲ್ಲ ಅನ್ನಂಗಿಲ್ಲ, ಎಲ್ಲ ಕಷ್ಟ ಸುಖ ಹಂಚ್ಕೊಂಡಾಳ್ರಿ ನಮ್ಮ ಮುಂದಕ್ಕಿ.
ಹ್ಞೂ ಹ್ಞೂ ಆ ಥರ ಅಲ್ಲಿ ಮಹಿಳೆನೂ ಮೇಲೆ ಇದು ಮಾಡಕ್ಕೆ ಹೋಗಿದ್ದ, ಅದ್ರ ಸಂಬಂಧ ಅಲ್ಲಿ ಅವರೆಲ್ಲ ಒಂದಿಷ್ಟು ಅಲ್ಲಿ ಸಾರ್ವಜನಿಕರನ್ನು ಥಳಿಸಿದಾರ ಅನ್ನೋದಿದೆ. ಅಲ್ಲಿಂದ ಟ್ರೈನಿಂದ ಏನು ಬಿದ್ದಿದ್ದಾನೆ.
ನಾ ಇದಕ್ಕೆ ಹೇಳ್ತೇನೆ ನೋಡ್ರಿ, ಆ ಹುಡ್ಗಿನೂ ಕೊಲೆ ಮಾಡಕ್ಕೆ ಹೋಗಿದ್ದೆ, ಆ ಹುಡ್ಗಿ ಏನು ಪ್ರೀತಿ ಮಾಡಿದ್ಲ, ಅವ್ನ ಮದುವೆ ಆಗಿದ್ಲಾ?
ಮಹಿಳೆ ಅದು ಮಹಿಳೆ ಮೇಲೆ ಏನೋ ಹಲ್ಲೆ ಮಾಡಕ್ಕೆ ಹೋಗಿದ್ದ.
ಅಲ್ಲೇ ಮಾಡಕ್ಕೆ ಹೋಗಿದ್ದ. ಅದೇ ರೀತಿ ನಮ್ಮ ಅಕ್ಕನ ಮೇಲೂ ಅಲ್ಲೇ ಮಾಡ್ಯಾನಲ್ಲ ಅವ. ನಮ್ಮ ಅಕ್ಕನ ಪ್ರೀತಿ ಮಾಡಿದ್ಲ, ಅವ್ನ ಮದುವೆ ಆಗಿದ್ಲ, ಆಕೆ ಏನರ ಪ್ರೀತಿ ಮಾಡಿದ್ಲ ಅವನ್ನ? ಸುಮ್ಮ ಸುಮ್ಮನೆ ಅಲ್ಲೇ ಮಾಡಕ್ಕೆ ಹೋದ. ನಮ್ಮ ಅಕ್ಕಗೆ ಯಾಕೆ ಹಂಗೆ ಮಾಡಿರ್ಬಾರ್ದು ರೀ ಅವ? ಸುಮ್ಮ ಸುಮ್ಮನೆ ಅಲ್ಲೇ ಮಾಡಿರ್ಬೋದಲ್ಲ ನಮ್ಮ ಅಕ್ಕನ ಮೇಲೆ ಅವ. ನಮ್ಮ ಅಕ್ಕ ಪ್ರೀತಿ ಮಾಡ್ಲಾರ್ದ ಅಂದಕ್ಕೆ ಹಿಂಗೆ ಮಾಡ್ಯಾನ್ರಿ ಅವ. ನಮ್ಮ ಅಕ್ಕಗೆ ಏನು ಆಸೆ, ನಮ್ಮ ತಂಗಿ ಚೆನ್ನಾಗಿ ಶಾಲೆ ಕಲಿಸಿ ನಾ ದೊಡ್ಡ ವ್ಯಕ್ತಿ ಮಾಡಿ ಜಾಬ್ ಮಾಡಿ ನಾ ಕುಂತು ಉಣ್ಬೇಕು, ಕುಂತು ಉಣ್ಬೇಕು ಸೋಫಾದ ಮೇಲೆ ನಾನು ಅಂತಂದು ನಮ್ಮ ಅಕ್ಕಗೆ ಆಸೆ ಐತೆ.
ಹ್ಞೂ
ನಮ್ಮ ಅಜ್ಜಿಗೆ ಚಲೋ ನೋಡ್ಕೋಬೇಕು, ತಂದೆ ತಾಯಿನ ಕಳ್ಕೊಂಡೇವು ನಾವು ಅಂತ ಆಸೆ ಐತ್ರಿ ನಮ್ಮ ಅಕ್ಕಗೆ.
ಹ್ಞೂ
ಅದು ಆಸೆನೂ ಇದು ಮಾಡಿದ್ರು ನಮ್ಮ ಅಕ್ಕ, ಮಣ್ಣು ಪಾಲು ಮಾಡಿಬಿಟ್ರು.
ಹ್ಞೂ ಈಗ ಒಟ್ಟಿಗೆ ಹಾಸ್ಪಿಟ್ಲಾಗ ಅದ ನಿಮ್ಮ ಅಂದ್ರೆ ಪೊಲೀಸರು ತಂದು ಹಾಕಿದಕ್ಕೆ ನಿಮಗೆ ಇದೈತಿ. ಒಟ್ಟು ಅವನು ಏನು ಎನ್ಕೌಂಟ್ರ್ ಮಾಡ್ಬೇಕಂತೀರೋ, ಏನು ಗಲ್ಲು ಶಿಕ್ಷೆ ಹಾಕ್ಬೇಕಂತೀರೋ,
ಇವ್ರಿಗೆ ಎನ್ಕೌಂಟ್ರ್ ಮಾಡೋಕ್ಕೂ ಆಗಲ್ಲ, ಗಲ್ ಶಿಕ್ಷೆ ಕೊಡೋಕ್ಕೂ ಆಗಲ್ಲ. ಟ್ರೀಟ್ಮೆಂಟ್ ಎದಕ್ಕೆ ಕೊಡಿಸ್ತೀರಿ? ಕೋಮಾಕ್ಕೆ ಹೋಗ್ಯಾನ ಅನ್ನತ್ತಾರ ಈಗ. ಹೋಗ್ಲಿ ಅವ ಹಂಗ ನರಳಿ ನರಳಿ ಸಾಯ್ಲಿ. ಬ್ಯಾಂಡೇಜ್ ಎದಕ್ಕೆ ಹಾಕ್ತೀರಿ ಮುಖದ ಮೇಲೆ? ನಮ್ಮ ಅಕ್ಕ ಸತ್ತಾಗ ಏನು ಬಂದು ಟ್ರೀಟ್ಮೆಂಟ್ ಕೊಟ್ಟು ಬ್ಯಾಂಡೇಜ್ ಹಾಕಿದ್ರಿ ನೀವು? ಹಾಕಿದ್ರಿ? ಒಂದು ಅನಾಥ ಶವ ತೊಗೊಂಡು ಹೋದಾಗ ಟಾಟಾ ಸಂಗ್ ತೊಗೊಂಡು ಹೋಗಿರಿ ನೀವು. ಏನು ಆಂಬ್ಲೆನ್ಸ್ ಕರ್ಸಿ ಇದು ಮಾಡಿಸಿದ್ರಿ? ಚಿಕಿತ್ಸೆ ಕೊಟ್ರಿ ಆಂಬ್ಲೆನ್ಸ್ ಒಳಗೆ ಕೊಟ್ರಿ ಅವರು. ಇವ್ನಿಗೆ ಯಾಕೆ ಕೊಡ್ಬೇಕು? ಇವನು ಹಂಗೆ ರಕ್ತ ಹರ್ಸ್ಕೊಂಡು ಸಾಯ್ಲ್ ಬಿಡು, ಸಾಯ್ಲ್ ಬಿಡು. ನಮ್ಮ ಅಕ್ಕ ಒಂದೀಟ್ ಮುಳ್ಳು ಚುಚ್ಚಿದ್ರ ಚೀರಾಡಿ ಅಳ್ತಿದ್ಲ. ಇನ್ನು ಮನೆ ತುಂಬ ರಕ್ತ, ನನ್ನ ಕೈಯಾರ ನಾ ಬೆಳ್ದೇನ್ರಿ. ನಂಗೆ ಎಷ್ಟು ಸಂಕಟ ಆಗ್ಬೋದು ಹೇಳ್ರಿ ನೀವು. ನನ್ನ ಕೈಯಾರ ರಕ್ತ ಬೆಳ್ದೇನು ನಾನು.